ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೊಮ್ಮಘಟ್ಟದಲ್ಲಿ ಸ್ಯಾಟಲೈಟ್ ಕ್ಲಬ್ ಅಲ್ಲಿ ಈಜುಕೊಳ ಉದ್ಘಾಟನೆ ಮಾಡಲಾಯಿತು. ಮುಖ್ಯ ಅತಿಥಿಯಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರ ನೇತೃತ್ವದಲ್ಲಿ ಉದ್ಘಾಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸ್ಯಾಟಲೈಟ್ ಕ್ಲಬ್ನ ಅಧ್ಯಕ್ಷರಾದ ಬಸವರಾಜು ಹಾಗೂ ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ಸ್ಯಾಟಲೈಟ್ ಕ್ಲಬ್ ಅಧ್ಯಕ್ಷ ಬಸವರಾಜರವರು ಮುಂದಿನ ದಿನಗಳಲ್ಲಿ ಕ್ಲಬ್ ಅನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಎಂದು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಕ್ಲಬ್ನ ಸದಸ್ಯರು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ ಶೋಭಾ, ಬೆಂಗಳೂರು.
ಕೆಂಗೇರಿ ಸೆಟಲೈಟ್ ಕ್ಲಬ್ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಉದ್ಘಾಟನೆ ಮಾಡಿದ್ರು ಮತ್ತೆ ಶಾಸಕರ ನೇತೃತ್ವದಲ್ಲಿ ಉದ್ಘಾಟನೆ ಆಯಿತು. ಈ ಸಂದರ್ಭದಲ್ಲಿ ಸ್ವಿಮ್ಮಿಂಗ್ ಪೂಲ್ ಯಾವ ಯಾವ ರೀತಿ ಒಂದು ವ್ಯವಸ್ಥೆ ಇದೆ ಅಥವಾ ಕ್ಲಬ್ ವತಿಯಿಂದ ಏನಾದರೂ ಬೇರೆ ಏನಾದರೂ ಏನ್ ಕಾರ್ಯಕ್ರಮಗಳು ಇದಾಗಿದೆ ಸರ್?
ಈಗ ನಮಸ್ಕಾರ ಎಲ್ರಿಗೂ. ಏನು ಸ್ಯಾಟಲೈಟ್ ಕ್ಲಬ್ಬು ಅಂತ ಇದೆ, ಒಂದು ಒಂದು ಆ, ಅದ್ಭುತವಾದಂಥ ಸಂಸ್ಥೆ. ಆ ಸಂಸ್ಥೆನ ಮುನ್ನಡೆಸ್ತಾ ಇದ್ದಾರೆ ನಮ್ಮ ಅಧ್ಯಕ್ಷರಾದ ಬಸವರಾಜ್ ಅವರು. ಆ, ಮತ್ತೆ ಅವರ- ಅವರ ಸಹವರ್ತಿಗಳು ನಾವೆಲ್ಲ ಸೇರಿಕೊಂಡು ಒಂದು ಸಂಸ್ಥೆ ಮಾಡಿದ್ದೀವಿ. ಅದನ್ನು ಎಲ್ಲ ರೀತಿ ಸೌಕರ್ಯವನ್ನು ಮಾಡಿದ್ದೀವಿ. ಇದೊಂದು ಸ್ವಿಮ್ಮಿಂಗ್ ಪೂಲ್ ಇರಲಿಲ್ಲ, ಇದು ಅವಶ್ಯಕತೆ ಇತ್ತು. ಅದರಿಂದ ನಮ್ಮ ಎಲ್ಲ ಸದಸ್ಯರಿಗೂ ಒತ್ತಾಯದ ಮೇರೆಗೆ ಇದನ್ನು ಮಾಡಿದ್ದೀವಿ. ಅದೇ ರೀತಿ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ. ಇನ್ನೂ ಸಂಸ್ಥೆ ತುಂಬ ಕೆಲಸಗಳಿವೆ. ಅದು ಮು ನಂತರ ನಂತರ ಒಂದೊಂದೇ ಮು- ಮುಗಿಸ್ಕೊಂಡು ಅದು ಕ್ಲಬ್ನ ಒಂದು ಹಂತಕ್ಕೆ ತಗೊಂಡೋಗ್ತೀವಿ ಅಂತ ನಮ್ಮ ಇದ್ರ.
ಅಭಿವೃದ್ಧಿ.
ಇನ್ನು ಏನೇನು ಡೆವಲಪ್ಮೆಂಟ್ ಆಗಬೇಕು ಸರ್ ಕ್ಲಬ್ ಅಲ್ಲಿ? ಮೇನ್ ಆದ್ಯತೆ ಯಾವುದಕ್ಕೆ?
ಡೆವಲಪ್ಮೆಂಟು ಮುಂದೆ ಸೆಕೆಂಡ್ ಫ್ಲೋರು ವರ್ಕ್ ನಡೀತಾ ಇದೆ. ಅದು ಈ ಶ- ಇನ್ನೇನು ಎರಡು ಮೂರು ತಿಂಗಳಲ್ಲಿ ಮುಗಿಸ್ತೀವಿ, ಅದನ್ನು ಉದ್ಘಾಟನೆ ಮಾಡ್ತೀವಿ. ಮುಂದಕ್ಕೆ ಇನ್ನೇನು ಒಂದು ಯಾವ್ದನ ಉಳಿದ ಯಾವ್ದನ ಕಾರ್ಯಗಳಿದ್ರೆ ಅಂತನ್ನು ಮುಂದುವರ್ಸ್ಕೊಂಡು ಈ ಕ್ಲಬ್ಗೆ ಒಂದು ಆ, ಒಳ್ಳೆ ಮೆಂಬರ್ಗಳು ಬಂದು ಸೇರಿಕೊಂಡು ಅವರು ಮುಂದೆ ಮುಂದಕ್ಕೆ ಬಳಸ್ಕೊಂಡು ಹೋಗ್ಬೇಕಂತ ನಮ್ಮೆಲ್ಲರ ಆರೈಕೆ. ನಮಸ್ತೆ.
ನಮಸ್ತೆ.
ಏನು ಕ್ಲಬ್ ಅಧ್ಯಕ್ಷರಾಗಿದ್ದೀರಾ, ಇವತ್ತು ಎಮ್ ಎಲ್ ಎ ಸರ್ ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ.
ಹ್ಮ್. ಹೌದು,
ಇನ್ನು ಏನ್ ಪ್ಲಾನಿಂಗ್ ಇದೆ ಸರ್ ನೆಕ್ಸ್ಟ್?
ಈಗ ಮೇಲ್ಗಡೆ ಎರಡು ಫ್ಲೋರ್ ಇದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನಮ್ಮ ಆದ್ಯತೆ ಅಭಿವೃದ್ಧಿ ಕಾರ್ಯ ಮಾಡೋದೇ ನಮ್ಮ ಆದ್ಯತೆ ಆಗಿರ್ತದೆ. ನಮ್ಮ ಎಮ್ ಎಲ್ ಎ ಅವರು ಭಾಳ ಸಹಕಾರ ಕೊಡ್ತಾ ಇದ್ದಾರೆ. ಹಾಗೆ ನಾವು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಶಿಸ್ತುಬದ್ಧವಾಗಿ ನಡೆಸ್ ಕ್ಲಬ್ನ ನಡೆಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಆಶಯ ಪಡ್ತಾ ಇದ್ದೀವಿ.
ನಮಸ್ತೆ.
ನಮ್ಮ ಎಲ್ಲ ಸದಸ್ಯರುಗಳು ನಮಗೆ ಭಾಳ ಸಹಕಾರ ನೀಡ್ತಾ ಇದ್ದಾರೆ. ಅದರಂತೆ ನಾವು ಸಹ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆನೂ ಅಬ್- ಒಳ್ಳೆಯ ಅಭಿವೃದ್ಧಿಯೇ ನಮ್ಮ ಮಂತ್ರ ಅಂತ ತಿಳ್ಕೊಂಡು ಮಾಡೋಣ ಅಂತ ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತಾ ಇದ್ದಾರೆ. ನಾವು ಮುಂದುವರಿ ಮಾಡೇ ಮಾಡ್ತೀವಿ.
ಈಗ ಎಷ್ಟು ಜನ ಮೆಂಬರ್ಶಿಪ್ ಇದೆ ಸರ್?
ಈಗ ಆರ್ನೂ ಆರುನೂರ ಮೂವತ್ತು ಜನ ಇದ್ದಾರೆ.
ಇನ್ನು ಹೆಚ್ಚಿನ ರೀತಿಯಲ್ಲಿ ಎಷ್ಟಾಗ್ತದೆ?
ಆರುನೂರ ಮೂವತ್ತು ಜನಕ್ಕೂ ನಮಗೆ ಇಲ್ಲಿ ಸ್ಥಳಾವಕಾಶ ಆಗ್ತಾ ಇಲ್ಲ. ಅದಕ್ಕೆ ಶಾಸಕರನ್ನು ನಾವು ಕೇಳಿದ್ದೀವಿ. ಶಾಸಕರು ಏನೋ ಒಂದು ಅಭಿ- ಅಭಿಲಾಷೆ ಕೊಟ್ಟಿದ್ದಾರೆ ಮಾಡೋಣ ಅಂತ. ಅದರಂತೆ ಆದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕ್ಲಬ್ಬು ಪ್ರತಿಷ್ಠತೆಯಲ್ಲಿ ಮುಂದೆ ಬರಲಿ ಅನ್ನೋ ಆಶಯ ನಮ್ಮ ಆಶಯ.